ಸರ್ ನಮಸ್ಕಾರ.
ಹಲೋ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, RV dum biryani ಅವರಾ?
ಹ್ಞೂ ಸರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ರಾಜ್ಯಾಧ್ಯಕ್ಷರು ಪ್ರಸನ್ನ ಕುಮಾರ್ ಸ್ವಾಮಿ ಅಂತ.
ಹಾಂ.
ನಿಮ್ಗೆ ಮುಂಚೆ ನಾನು ಅಭಿನಂದನೆ ಸಲ್ಲಿಸ್ಬಿಡ್ತೀನಿ. ಯಾಕಪ್ಪ ಅಂದ್ರೆ ಒಂದು ಸುಮಾರು ಒಂದು ವರ್ಷಕ್ಕೆ ಮುಂಚೆ ನಿಮ್ಮ ಕಡೆ ಬಂದಿದ್ದೆವು ನಾವು ಕೋಲಾರಿಂದ ಕಾರುಗಳಲ್ಲಿ.
ಹಾಂ. ಹಾಂ ಸರ್, ಹೇಳಿ ಸರ್.
ನಿಮ್ಮ ಅಂಗಡಿಯಲ್ಲಿ ಅವತ್ತು ನೀರ್ ಬಾಟ್ಲ್ ತಕೊಂಡ್ವಿ, ಕನ್ನಡ ಇಲ್ಲ ಅಂತ ಹೇಳಿದ್ವಿ. ಹಾಕ್ತೀನಿ ಸರ್ ಅಂತ ಹೇಳಿದ್ರು, ಇವತ್ತು ತಂದಿದ್ದಾರೆ.
ಹ್ಞೂ.
ಅದ್ರ ಮೇಲೆ ಅಪ್ಪಟ ಕನ್ನಡ ಇದೆ ಸರ್.
ಹ್ಞೂ ಸರ್.
ಅದಕ್ಕೆ ಅಭಿನಂದನೆ ಸಲ್ಲಿಸೋಣ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕೇಳ್ತೀವಿ, ಹಾಕಿದಾಗ ಅಭಿನಂದನೆ ಸಲ್ಲಿಸ್ಬೇಕಲ್ವಾ ವೀರ್ ಕನ್ನಡಿಗರಿಗೆ?
ಹ್ಞೂ. ಹೌದು ಸರ್, ಓಕೆ ಸರ್.
ಅದಕ್ಕೆ ನಿಮ್ಮಂತ ವೀರ್ ಕನ್ನಡಿಗರು ನಮಗ್ ಬೇಕು. ನಾನು ಎಲ್ಲಾ ಕಡೆ ಪ್ರಚಾರ ಕೊಡ್ತೀನಿ, ಆ ಕಡೆ ಹೋದ್ರೆ ಅಲ್ಲೇ ತಿಂದು ದಯವಿಟ್ಟು ನೀರ್ ಬಾಟ್ಲು ಕೊಂಡ್ಕೊಂಡು ಬನ್ನಿ ಅಂತ ನಾವೇ ಪ್ರಚಾರ ಕೊಡ್ತೀವಿ ಸರ್ ಉಚಿತವಾಗಿ ನಮ್ ಸಂಘಟನೆಯಿಂದ ಇನ್ನು ಮೇಲೆ.
ಹ್ಞೂ. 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 Okay sir, thank you sir.
Sir, ತಮ್ಮ ಹೆಸರು ಅವತ್ತು ಮರ್ತೋದೆ ಸರ್.
ರವಿ ಅಂತ ಸರ್.
ರವಿ ಅವರೇ, ಧನ್ಯವಾದಗಳು. ನಿಮ್ಮ ಕನ್ನಡ ಪ್ರೇಮ ಹೀಗೆ ಬರ್ಲಿ.
ಹ್ಞೂ sir.
ನಿಮ್ಗೆ ಮುಂಬರುವ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ಕಡೆಯಿಂದ.
Same to sir.
ಆಯ್ತು ರವಿ ಅವರೇ, ನಿಮ್ಮ ವ್ಯಾಪಾರ ಇನ್ನೂ ವೃದ್ಧಿಸ್ಲಿ ಅಂತ ತಾಯಿ ಭುವನೇಶ್ವರಿಯನ್ನು ಪ್ರಾರ್ಥನೆ ಮಾಡ್ತೀವಿ ನಾವು.
Okay sir, thank you sir.
ಆಯ್ತು ಅವರೇ, ಧನ್ಯವಾದಗಳು, ಧನ್ಯವಾದಗಳು.
ಹ್ಞೂ ಸರ್, ಹ್ಞೂ ಸರ್. ಆ ಕಡೆ ಗಾಡಿ ತಗೊಳ್ಳು.
ಅಂದು ಹಿಂದೆ.